Audio Jungle.
ಈ ಭೂಮಿ ಮೇಲೆ ಅವತರಿಸಿರ್ತಕ್ಕಂಥ ಎಲ್ಲ ಮಹಾತ್ಮರ ಪಾದ ಕಮಲಗಳಿಗೆ ಶ್ರೀ ಸಾಷ್ಟಾಂಗ ನಮಸ್ಕಾರಗಳನ್ನು ಮಾಡುತ್ತಾ, ಪೂಜ್ಯ ಗುರುದೇವ ಆತ್ಮಾನಂದಪ್ಪ ಅವರ ಪಾದಕಮಲಗಳಿಗೆ ನಮಸ್ಕರಿಸುತ್ತಾ, ಶ್ರೋತ್ರಿಯ ಬ್ರಹ್ಮನಿಷ್ಠರಾಗಿರ್ತಕ್ಕಂಥ ಪೂಜ್ಯ ಶ್ರೀ ಸದ್ಗುರು ನನ್ನ ಆರಾಧ್ಯ ಗುರುದೇವರಾಗಿರ್ತಕ್ಕಂಥ ಸುರೇಂದ್ರ ಮಹಾಸ್ವಾಮಿಗಳ ಪಾದಕಮಲಗಳಿಗೆ ಶ್ರೀ ಸಾಷ್ಟಾಂಗ ನಮಸ್ಕಾರಗಳನ್ನು ಮಾಡುತ್ತಾ, ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಕರಿಕಟ್ಟಿಯಿಂದ ಆಗಮಿಸಿರ್ತಕ್ಕಂಥ ಬ್ರಹ್ಮನ ಸಾಹುಕಾರ ಪಾದಗಳಿಗೆ ನಮಸ್ಕರಿಸುತ್ತಾ, ನಮ್ಮ ಮುನೇಶ್ ಸಾಹೇಬರಿಗೆ, ನಮ್ಮ ಗುರುಗಳಿಗೆ ವಂದಿಸುತ್ತಾ, ಈ ಸಿ ಪಿ ಟಿ ಗ್ರಾಮದಿಂದ ಇರತಕ್ಕಂಥ ಎಲ್ಲ ಪೂಜ್ಯರಿಗೆ ನಮಸ್ಕರಿಸುತ್ತಾ, ಇವತ್ತಿನ ವಿಷಯ ಕರ್ಮ, ಕರ್ಮಫಲ, ಪುನರ್ಜನ್ಮ. ಅಂದ್ರೆ ನಾವು ಎಂತೆಂಥ ಪಾಪ ಕರ್ಮಾದಿಗಳನ್ನು ಮಾಡ್ತೀವಲ್ಲ ಅಂತಂಥ ಜನ್ಮಗಳು ನಮಗೆ ಕಟ್ಟಿಟ್ಟಿದ್ದನ್ನು ಮಹಾತ್ಮರು ಹೇಳ್ತಾರೆ. ಇನ್ನೊಬ್ಬರ ಚಾಡಿ ನಿಂದೆಯನ್ನು ಮಾಡಿ ಅಂದ್ರೆ ಮೂಕಾಗಿಬಿಡ್ತಾರೆ, ಕಿವಿ ಕೇಳಂಗಿಲ್ಲ, ಬಾಯಿ ಮಾತಾಡಕ್ ಬರೋದು. ಅಂದ್ರೆ ಚಾಡಿ ಚಾಡಿ ಹೇಳೋದ್ರಿಂದ ಕೇಳಿದ್ರೆ ಏನಕ್ಕಂತಂದ್ರೆ ಮೂಕರಾಗಿರ್ತಾರೆ. ಬಹಳ ಸಿಟ್ಟಿತ್ತಂದ್ರೆ ಇನ್ನೊಬ್ಬರ ಮ್ಯಾಲ ಹಾವಾಗಿಬಿಡ್ತಾರೆ. ಇನ್ನೊಬ್ಬರು ಯಾರು ಅಬಲರಿರ್ತಾರಲ್ಲ ಅವ್ರನ್ನ ಬಡದು ಹೊಡೆದು ಅವರ ವಸ್ತುಗಳನ್ನ ಅಪಹರಿಸ್ತಾರಲ್ಲ, ಅವ್ರ ಧನ ಜನ್ಮ ಬರುತ್ತೆ. ಹಿಂಗೆ ಕರ್ಮದ ಗತಿ ಐತಿ ಅಂತಿದ್ರಪ್ಪ ಅವ್ರು. ನೀ ಆತಾಳ ಪಾತಾಳ ಸಾತಾಳ ಹೋದ್ರು ನೀನು ಕರ್ಮ ಕೈಲೈತಂತಾರೆ ಮಹಾತ್ಮರು. ಅದಕ್ಕೆ ಮಾನವನು ತನ್ನ ದೈವದ ಶಿಲ್ಪಿ ತಾನೆ. ನಾವು ಪಾಪ ಕರ್ಮಾದಿಗಳನ್ನ ಮಾಡಿದ್ರೆ ನರಕ ಜೀವಿಗಳು ಹುಟ್ಟುತ್ತವೆ, ಹೌದು. ಅದಕ್ಕೆ ನಿಜಗುಣರು ಹೇಳ್ತಾರೆ, ಶ್ರೀ ಗುರು ವಚನೋಪದೇಶವನ್ನಾಲಿಸಿ ತಾಗಳಹುದು ನರರಿಗೆ ಮುಕ್ತಿ, ದುರಿತ ಕರ್ಮವನ್ನಲ್ಲದಿರು ಪುಣ್ಯವನ್ನೇ ಮಾಡು. ಅಂದ್ರೆ ಕರ್ಮ ಮಾಡಕ್ ಬರ್ತಲ್ಲ, ಈ ಪಾಪದ ಕೆಲಸ ಮಾಡೋರು ಪುಣ್ಯ ಮಾಡು. ಮನುಷ್ಯನಾಗಿ ಹುಟ್ಟಿ ಬಂದಕಾರ ಮತ್ತು ನಾವು ವಿಚಾರ ಪ್ರಾಣಿ ಇದ್ದಕಾರ ನಾವು ಹುಡುಗರು ತೊಗೊಂಡೇವ, ಬಂದೂಕ್ ತೊಗೊಂಡೇವ, ಕೊಡ್ಲಿ ತೊಗೊಂಡೇವ, ಬಾಂಬ್ ಹಾಕಿವ ಅಂದ್ರೆ ಪಶು ಪಕ್ಷಿಗಳು ಹಿಂಗೆ ಮಾಡ್ದಂದ್ರೆ ಅవి ಬಡ್ದಾಡ್ತಾವ, ಹೊಡೆದಾಡ್ತಾವೆ, ನ್ಯಾಯ ಮಾಡ್ತಾವ, ಆ ಬಾಂಬ್ ಹಾಕ್ತಾವ್ರೆ. ಎಂಬತ್ತ ನಾಲ್ಕು ಲಕ್ಷ ಜೀವರಾಶಿಗಳು ಮಾನವ ಜನ್ಮ ವಿಚಾರ ಜನ್ಮ. ಅದಕ್ಕೆ ಜಂತೂನಾಮ್ ನರ ಜನ್ಮ ಶ್ರೇಷ್ಠ ಅಂತ ಹೇಳ್ಯಾರ ಮಹಾತ್ಮರು. ಈಗ ನೋಡ್ರಿ, ಇಲ್ಲಿ ಯಾವ ನಾಯಿ ಇಲ್ಲ, ಬೆಕ್ಕಿಲ್ಲ. ಇಲ್ಲಿ ನಾಯಿ ಬಂದ್ರೆ ಇದು ಮಾಡೋದಿಲ್ಲ, ಹೊಟ್ಟೆ ನೋಡ್ತದೆ. ಬೆಕ್ಕು ಬಂದ್ರೆ ಹುಳ ನೋಡ್ತದೆ. ನಾವು ಮನುಷ್ಯರು ಅಷ್ಟ ಬರ್ತೀವಿ, ಯಾಕಂದ್ರೆ ವಿಚಾರವಾದಿ ಪ್ರಾಣಿ ಇದೆ ಜೀವಿ. ಅದಕ್ಕೆ ಮಹಾತ್ಮರು ಏನ್ ಹೇಳ್ತಾರ, ಸ್ಪಷ್ಟ ಶಬ್ದ ಹೇಳ್ತಾರ ಅವ್ರು, ದುರಿತ ಕರ್ಮವನ್ನು ಒಲ್ಲದಿರು ಪುಣ್ಯವನ್ನೇ ಮಾಡು. ಈಗ ನೋಡ್ರಿ, ಆಕಳುಗಳು ಏನ್ ಮಾಡ್ತಾರೆ, ಹಾಲನ್ನು ಕೊಡ್ತಾವು, ಎಮ್ಮಿ ಹಾಲು ಕೊಡ್ತೈತಿ, ಆಡ ಕುರಿ ಹಾಲು ಕೊಡ್ತಾವು, ಆ ಗಿಡ ಹಣ್ಣು ಹಂಪಲ ಕೊಡ್ತಾವು, ಕಟ್ಟಿಗೆ ಕೊಡ್ತಾವು, ನೆರಳು ಕೊಡ್ತಾವು, ಮತ್ತು ಅವೆಲ್ಲ ಪರೋಪಕಾರ ಮಾಡ್ತಾವ. ಹೊಳೆ ಹಳ್ಳ ಕೊಳ್ಳ ಎಲ್ಲ ಹರಿತಾವು. ನೀರು ಕುಡೀರಪ್ಪ, ಅರ್ಬಿ ಹೋಗ್ಕರ್ರಿ, ಜಳಕ ಮಾಡ್ರಿ, ಅಡ್ಗೆ ಮಾಡ್ರಿ, ನೀವು ಆನಂದ ಇದ್ದಿದ್ದು ನೋಡಿ ನಾವು ಆನಂದ ಪಡಿತೀವಿ ಅಂತ ಅವತ್ತಾವ. ನಾವು ಮನುಷ್ಯರಾಗಿ ಏನು ಮಾಡತ್ತೇವೆ ನಾವು? ಅದಕ್ಕೆ ಪಾಪ ಕರ್ಮಾದಿಗಳನ್ನು ಮಾಡಬಾರ್ದು, ಪುಣ್ಯ ಕರ್ಮಾದಿಗಳನ್ನು ಮಾಡ್ಬೇಕಂತಾರ ನಾವು. ಅದಕ್ಕೆ ನಾವು ಎಂಥದ್ದು ಮಾಡ್ತೇವಲ್ಲ ಅಂತ ಬರ್ತದೆ. ಈ ಹೊಲದಾಗ ಕಡ್ಲಿ ಬಿತ್ತಿಕ್ಯಾರ ನಾವು ಗೋಧಿ ಬಂದ್ರೆ ಬರ್ತೈತೆ ರೀ, ಕಡ್ಲಿನ ಬರೋದು ಅದು. ಹಂಗೆ ನಾವು ಪಾಪದ ಕೆಲಸ ಮಾಡತ್ತೇವೆ. ಇನ್ನೊಬ್ಬರು ಹೊಡಿದು ಬಡಿದು ತುಡುಗು ಮಾಡೋದು, ಸುಳ್ಳು ಮಾತಾಡೋದು, ಹಾಂ ಇಂಥವೆಲ್ಲ ಪಾಪ ಕರ್ಮಗಳನ್ನು ಮಾಡ್ಕ್ಯಾರ ನಮ್ಗೆ ಸುಖ ಆಗಲ್ಲ ಅಂತ ಹೆಂಗೆ ಸಾಧ್ಯ ಆಕತಿ ಅಂತಾರ. ಅದಕ್ಕೆ ದುರಿತ ಕರ್ಮವನ್ನಲ್ಲದಿರು ಪುಣ್ಯವನ್ನೇ ಮಾಡು. ಅವಳಿಗೆ ನಮ್ಮ ಮಾತು ಹೇಳ್ತಾರ ಶ್ರೀಮನ್ನಿಜುನಾರ, ಹರನಡಿ ಬಿಡಿ ಶಾಂತರೊಡನಾಡು. ನಮ್ಮ ಸಂಘ ಎಂಥದಿರ್ಬೇಕಂದ್ರೆ ಶಾಂತರ ಸಂಘ ಇರ್ಬೇಕು, ಮಹಾತ್ಮರ ಸಂಘ ಇರ್ಬೇಕು. ಅಂದ್ರೆ ನಾವ್ ಏನಕ್ಕ ಅಂದ್ರೆ ಅವರ ನೀತಿಯನ್ನು ಹೇಳ್ತಾರೋ, ವೈರಾಗ್ಯವನ್ನು ಹೇಳ್ತಾರೋ, ಜ್ಞಾನವನ್ನು ಹೇಳ್ತಾರೋ, ಈ ಶರೀರ ಚರಿತ್ರೆಯನ್ನು ಹೆಂಗೆ ನಡೆಸ್ಬೇಕು ಅನ್ನೋದು ಹೇಳ್ತಾರೋ. ಎಲ್ಲ ವಿಚಾರ ಯಾರು ನಮಗೂ ಒದಗಿಸ್ಕೊಡೋರು ಅಂದ್ರೆ ಸದ್ಗುರುನಾಥನ ಅಂತ. ಅದಕ್ಕೆ ಹರನಡಿ ಬಿಡಿ ಶಾಂತರೊಡನಾಡು ಕರುಣವಿರಲಿ ಜೀವಗಳು. ನನ್ನಂಗಪ್ಪ ಇನ್ನೊಬ್ರು ಜೀವ, ಹಿಂಗ ನನ್ನಂಗಪ್ಪ ಎಲ್ಲ ಜೀವಗಳು ನಮ್ಗೆ ಯಾಕೆ ತೊಂದರೆ ಕೊಡ್ತಾರ? ನಾ ಬದುಕಬೇಕು, ಇನ್ನೊಬ್ರು ಹಾಳಾಗಬೇಕು. ಇಂಥವ್ರಿಗೆ ಏನ್ ಬರುತ್ತಂದ್ರ ಹೀನ ಜನ್ಮ ಬರ್ತದ. ಅತಿ ಆಸೆ ಶೇಡಿನ ಬಾಂಧೆ ಅಂದ್ರೆ ಪಿಶಾಚಿ ಜನ್ಮ ಬರ್ತದೆ. ಅದಕ್ಕೆ ಪಾಪಾತ್ಮ ಜೀವಿಗಳು ಪಿಶಾಚಿ ರೂಪದಿಂದ ಬಂದು ತಮ್ಮ ದುಃಖವನ್ನು ತೋಡಿಕೊಳ್ಳುವುದು. ಇವರು ಅಪಾರದಕ್ಕೆ ಸಾಕಷ್ಟು ಉದಾಹರಣೆ ನೋಡಿ ಎಲ್ಲರೂ. ಅಂದ್ರೆ ಈ ಶರೀರ ಹೋದ್ರೆ ನಾವು ಮುಗಿತಂತ ತಿಳ್ಕೊಂಡ್ರು. ಈ ಶರೀರ ಹೋದ್ರೆ ಮುಗಿದಿಲ್ಲ, ಸೂಕ್ಷ್ಮ ಶರೀರ. ಆ ಸೂಕ್ಷ್ಮ ಶರೀರದೆಲ್ಲ ಸೂಕ್ಷ್ಮ ಕಣ್ಣ, ಸೂಕ್ಷ್ಮ ಕಿವಿ, ಸೂಕ್ಷ್ಮ ಕೈಯ ಕಾಲ ಎಲ್ಲ ಇರ್ತಾವಂತ. ಅದಕ್ಕ ಈ ನಮಗೆ ದುಃಖ ಹೋಗ್ಬೇಕಂದ್ರ ಆ ಸೂಕ್ಷ್ಮ ಶರೀರವನ್ನು ನಾಶ ಮಾಡ್ರಿ ಅಂತಾರೆ. ಆ ಸೂಕ್ಷ್ಮ ಶರೀರ ಮನಸ್ಸು ಏನಂತಂದ್ರ ಈ ದೇಹ ನಾನು, ಮತ್ತೆ ಈ ವಿಷಯ ವಸ್ತುಗಳ ಸುಖ ಐತಿ ಅನ್ನೋದನ್ನ ಮನಸ್ಸು. ಅದಕ್ಕೆ ಯಾರು ದುಃಖ ಪಡುವರು ಅವರನ್ನು ಕೊಂದು ಹಾಕಿರಂತಾರ ಮಹಾತ್ಮ. ಯಾರು ದುಃಖ ಪಡ್ತಾರೆ ಅಂದ್ರೆ ಈ ಶರೀರ ನೋಡಿ, ಶರೀರ ಅಂತೂ ಜಡ ಐತ್ರಿ. ಮತ್ತು ಆತ್ಮ ಅಂತೂ ಆನಂದ ಸ್ವರೂಪ ಅದಾನ. ಮತ್ತು ಸುಖ ದುಃಖ ಯಾರಿಗೆ ಅಂದ್ರೆ ಮನಸ್ಸಿಗೆ. ನಾನು ಮನಸ್ಸಿಗೆ ಸಮಾಧಾನ ಅಂತಾರೋ ಏನ್ ನಾನು ಮೂಗಿ ಸಮಾಧಾನ ಇಲ್ಲ ಅಂತೀವ್ರು ಅಂತಂದ್ರೆ ವಿಚಾರ ಮಾಡಿದ್ರು ಮನಸ್ಸಿಗೆ ಸಮಾಧಾನ ಇಲ್ಲ ನೋಡ್ರಿ ಯಾಕೋ ಅಂತೇವ್. ಅಂದ್ರ ಇಂಥದ್ದಾಗಬೇಕು ಇಂಥದ್ದಾಗಬಾರ್ದು ಅಂತ ಮನಸ್ಸಿನ ಹಿಡ್ಕೊಂಡ್ ಕುಂತೇವು.
ಅದಕ್ಕೆ ಬೇಕು ಬೇಡ ಅನ್ನೋದು ಏನೈತಲ್ಲ, ಇವನ್ನ ತೆಗೆದು ಹಾಕಂತಾರ ಅವ್ರು. ಇಂಥದ್ದು ಇಂಥದ್ದು ಬಂದ್ರು ಅಷ್ಟ, ನಾವು ಬ್ಯಾ ಬೇಕಂದ್ರೆ ಹೋದ್ರು ಅಷ್ಟ, ಹಿಂಗ ಸಮ ಇರ್ಬೇಕಂತಾರ ಅವ್ರು. ಬಿದ್ದು ಅವರು ಆನಂದವನ್ನು ಅಂತಾರ ಅಂತಾರ ಅವ್ರು. ಸಮಾಧಿ ಅಂತಂದ್ರ ಒಂದ ಕುನಿ ಕಡದ ಅದ್ರಾಗ ಒಂದು ಹೆಣ ಉಗುದ ಹಾಕ್ಯಾರ, ಮ್ಯಾಲ ಕಟ್ಟಿ ಕಟ್ಟಿ ಕ್ಯಾರ, ಅಲ್ಲೊಂದು ಪೂಜೆ ಮಾಡಿರೋ ಅದು ಸಮಾಧಿ ಅಲ್ಲ. ಬುದ್ಧಿ ಸಮವಾಗಿ ಹೋಗ್ತಿಕೆ ಸಮಾಧಿ ಅಂತಾರ ಅವ್ರು. ಅಂದ್ರ ಸಂಕಲ್ಪ ವಿಕಲ್ಪಾತ್ಮಕ ಮನ ಅಂದ್ರ ಸಂಕಲ್ಪನ ಬರೋದು ವಿಕಲ್ಪನ ಬರೋದು, ಅಂದ್ರೆ ಸಮ ಇರ್ಬೇಕಂತಾರ ಅವ್ರ ಮನಸ್ಸು. ಯಾರು ಹೊಗಳಿದ್ರು ಅಷ್ಟ, ಯಾರು ತೆಗಳಿದ್ರು ಅಷ್ಟ. ಹಿಂಗೆ ನಮ್ಮ ಮನಸ್ಸು ಸಮಾಧಾನ ಇತ್ತಂದ್ರ ಇದಕ್ಕೆ ಸಮಾಧಿ ಅಂತಾರ. ಅದಕ್ಕೆ ಮನಸ್ಸು ಸುಮ್ಮನಿದ್ದರೆ ಸುಖ ಅಂತ ಹೇಳ್ಯಾರ. ಸುಖ ಇದನ್ನ ಹಿಂಗೆ ವಿಚಾರ ಮಾಡಿದಾಗ ಮನಸ್ಸ ಹಿಂಗೆ ಪಾಪ ಕರ್ಮಗಳನ್ನು ಬಿಟ್ಟಾಗ ಅವಾಗ ಪುಣ್ಯ ಕರ್ಮಗಳನ್ನು ಮಾಡೋದು. ಹಸಿದವ್ರಿಗೆ ಅನ್ನವನ್ನು ಹಾಕೋದು, ನೀರು ಸೇದವ್ರಿಗೆ ನೀರು ಕೊಡೋದು, ಚೀಲ ಎತ್ತಿದವ್ರಿಗೆ ಹಾಸ್ಗಳು ಕೊತ್ಕೊಳಕ್ ಕೊಡೋದು, ಇವೆಲ್ಲ ಹಸಿಯಾರ ನೋಡ್ರಿ. ಆ ಬೆಳಕು ಸಿಗಿ ಆಗತೈತಿ, ಫ್ಯಾನ್ ಹೆಚ್ಚಾರ, ಫ್ಯಾನ್ ಹಚ್ಚೋದು. ಹಾಂ, ಅವೆಲ್ಲ ಬಂದ್ಮೇಲೆ ಎಷ್ಟಿದ್ರು ನಮ್ಗೆ ಪ್ರೇಮ ಮಾಡಿರೋ. ಹಾಂ, ಹಿಂಗೆಲ್ಲ ಪ್ರೇಮವೇ ಜೀವನ, ದ್ವೇಷವೇ ಮರಣ, ಏಕತ್ವವೇ ಜೀವನ, ಭೇದತ್ವವೇ ಮರಣ. ಹಿಂಗ ನಾವು ಒಬ್ರಿಗೊಬ್ಬರು ನಾವು ನಿಮ್ಮನ್ನು ಸಂತೋಷಗೊಳಿಸೋದು, ನೀವು ನಮ್ಮನ್ನು ಸಂತೋಷಗೊಳಿಸೋದು, ಎಷ್ಟು ಆನಂದ ಇರ್ತದ್ರಿ. ನಾವು ನಿಮಗೆ ದುಃಖ ಕೊಡೋದು, ನೀವು ನಮಗೆ ದುಃಖ ಕೊಡೋದು, ಇದರಿಂದ ಆರಾಮ ಇರ್ತದೆ ರೀ. ಇಲ್ಲ ಹಿಂಗೆ ವಿಚಾರ ಮಾಡ್ಕ್ಯಾರ ನಮ್ಮ ಕೈಲಾದ ಮೆಟ್ಟಿಗೆ ಕಾಯ ವಾಚ ಮನಸ್ಸ ಅಂದ್ರೆ ಮಾತಿನಿಂದ ಇಂಥ ಒಳ್ಳೆಯ ಮಾತನ್ನು ಮಾತಾಡೋದು, ಮನಸ್ಸಿಗೆ ಶಾಂತಿ ಆಗುವಂತ. ಮತ್ತು ದೇಹದಿಂದ ಸೇವೆಯನ್ನು ಮಾಡೋದು. ಆಗ ಇರಲ್ಲ ಸಾಹೇಬರು, ತಂದೆ ತಾಯಿ ಸೇವೆ ಮಾಡಬೇಕು, ಅಜ್ಜ ಅಜ್ಜಿ ಸೇವೆ ಮಾಡಬೇಕು, ಗುರು ಹಿರಿಯರ ಸೇವೆ ಮಾಡಬೇಕು, ಜ್ಞಾನಿಗಳ ಸೇವೆ ಮಾಡಬೇಕು, ಸಕಲರಿಗೂ ಕಲ್ಯಾಣ ಆಗಬೇಕು. ಅದಕ್ಕೆ ವಿಶ್ವವೇ ಮಂದಿರ ಜೀವರೇ ದೇವರು ನಾವೇ ಪೂಜಾರಿಗಳು ಅವ್ರು ಹೇಳ್ತಿದ್ರಲ್ಲ. ಇಡೀ ಇಡೀ ವಿಶಾಲ ವಿಶ್ವ ಐತಲ್ಲ, ಇದ ಒಂದು ನಮ್ಮ ಮನೆ, ಆಕಾಶನೇ ಚೌನಿ, ಭೂಮಿನೇ ನೆಲಕ್ಕೆ. ಇಲ್ಲೇನು ಜೀವಿಗಳದಾರಲ್ಲ ಎಲ್ಲ ನಮ್ಮ ಮನೆ ಜನ. ಅಂದ್ರೆ ಎಷ್ಟು ಆರಾಮ ಬರ್ತೈತ್ರಿ. ನಾವು ಬೇರೆ ನೀವು ಬೇರೆ ಅಂದ್ರೆ ಭೇದ ಆಕತಿ. ಭೇದತ್ವವೇ ಭೇದನ ಭೀತಿ ಕರತ್ತು. ಇದಕ್ಕೆ ನಾವೆಲ್ಲ ಒಂದಂದ್ರೆ ಹೆಂಗೆ ಆರಾಮ ಬರ್ತದ್ರಿ? ಅದಕ್ಕೆ ನಾವೆಲ್ಲ ಒಂದೇ ದೇವನ ದೇಟಿನ ಕಾಯಿಗಳು, ನಾವೆಲ್ಲ ಒಂದೇ ದೇಟಿನ ಮಾವುಗಳು. ಯಾವ ರೀತಿಯಾಗಿ ಒಂದು ಮಾವಿನ ಮರ, ಅದರ ಕಾಯಿ ಬೇರು, ಅದರ ಬಡ್ಡೆ, ಟೊಂಗೆ, ಇಲ್ಲ ಹೂವು ಹಣ್ಣು ಕಾಯಿ ಒಂದೇ ರಸ ಇರ್ತದೆ.
ಹಂಗ ಈಗ ತಾಯಂದಿರಲಿ, ತಂದೆಂದಿರಲಿ, ಅಣ್ಣ ತಮ್ಮಂದಿರಲಿ, ಎಲ್ಲರ ಒಳಗೆ ಯಾರದಾರ ಶಿವ ಅದ. ಈ ಬಲ್ಬ್ ಬೇರೆ ಬೇರೆ ಇರ್ತಾವ, ಒಂದು ಕೆಂಪ, ಹಳದಿ, ಹಸರ, ಅದರ ಕರೆಂಟ್ ಎಷ್ಟದಾರ ಒಂದೇ. ಹಂಗ ನಮ್ಮೆಲ್ಲರಿಗೂ ಇರ್ತಕ್ಕಂಥ ಶಿವ ಗುಣ ಅದ ನಾವು. ಅದಕ್ಕೆ ಸದ್ಗುರು ಶಿವಾನಂದ್ರ ಹೇಳ್ತಾರೆ, ಸಮತಾ ಗುಣ, ಸಮಾಧಾನ ಗುಣ ಯಾರಲ್ಲಿ ಇರುವುದು ಅವರೇ ಶಿವನಾದ. ಇನ್ನೊಂದು ಮುಖ್ಯ ಅಂತ ಮಾತು ಹೇಳ್ತಾರೆ ಶಿವಾನಂದರು, ಈ ಜಗತ್ತಂದ್ರ ಸುಳ್ಳ ಮತ್ತಿದು ದುಃಖ. ಈ ಜಗತ್ತಿನೊಳಗೆ ಯಾರು ಸುಖಿ ಇದಾರೆ ಎಚ್ಚ ಎಚ್ಚರದೊಳಗ್ರೆ? ಎಲ್ಲಾರು ಒಂದೊಂದು ಸಮಸ್ಯೆನ ಹೇಳ್ತಾರೆ. ಅಂದ್ರೆ ವ್ಯವಹಾರಿಕ ಜಾಗ್ರ ಪ್ರಪಂಚ ಅಂದ್ರೆ ದುಃಖ ಅಂತ ಹೇಳ್ತೈತಿ. ವಿಚಾರ ಮಾಡ್ರಿ, ಈಗ ಮುಂಜಾನೆಯಿಂದ ಸಾಯಂಕಾಲವರೆಗೆ ಉದ್ಯೋಗ ಮಾಡ್ತಾರೆ. ಒಬ್ಬರು ಕಂಬಾರಿಕೆ ಮಾಡ್ಬೋದು, ಒಬ್ಬರು ಟೇಲರಿಕೆ ಮಾಡ್ಬೋದು, ಒಬ್ಬರು ರೈತಕಿ ಮಾಡ್ಬೋದು. ಸಂಜೆಕಾಲ ರಿಜೆಸ್ಟ್ ಏನಂದ್ರೆ ಎಲ್ಲಾರು ಹೈ ಸಾಕಪ್ಪ ಅಂತ. ಅಂದ್ರೆ ಈಗ ಸಾಕು ಬ್ಯಾಸರ ಅಂದ್ರೆ ಇದ್ರ ಸುಖ ಇದ್ದಂಗೆ ಆತ್ರು ಏನು ದುಃಖ ಇದ್ದಂಗೆ ಆತ್ರು ಅಂತ ವಿಚಾರ ಮಾಡ್ರಂತಾರ ಅವ್ರು. ಈ ವಿಚಾರ ಮಾಡಿ ಬಿಡ್ತೈತಿ ನೋಡ್ರಿ. ಅಂದ್ರೆ ವ್ಯವಹಾರಕ್ಕೆ ಜಾಗ್ರದ ಬೆಲೆ ಏನಂದ್ರ ಧನ ಮತ್ತು ಬ್ಯಾಸರಿಕೆಯಿಂದ ಕೂಡೈತಿ ಅಂತ ತಿಳ್ಕೊಳಕ್ ಬರತ್ತ ನಮ್ಮ ಮನುಷ್ಯನಿಗೆ. ಆ ಬಳಿಕ ಕನಸು ಬರ್ತದೆ. ಕನಸಿನೊಳಗ ಅದು ಜಾಗ್ರದ ಹೆಂಗ ಇರ್ತದ, ಅದು ಕನಸು ಅಲ್ಲಿ ಸುಖ ದುಃಖಾದಿಗಳನ್ನ ಇರ್ತಾವ. ಕನಸಿದ್ದಾಗ ಕನಸು ಕರೆನೇ ಇರ್ತೈತೆ, ಎಚ್ಚರ ಆದ್ಮೇಲೆ ಕನಸು ಹೋಗಿಬಿಡ್ತದೆ, ಅವಾಗ ಭಯ ಹೋಗ್ತದೆ. ಆಮೇಲೆ ಗಾಢವಾದ ನಿದ್ರಿ ರೀ, ಅಲ್ಲಿ ಯಾರು ಇರಲಿಲ್ಲ, ಏನು ಇತ್ತಿಲ್ಲ, ಆರಾಮಿತ್ತು ಅಂತ ಹೇಳ್ತಲ್ಲ ಅವ್ರೆ. ಅಲ್ಲಿ ಯಾರಿದ್ರು ಯಾರಿಲ್ಲ, ಆರಾಮಿತ್ತು ಆರಾಮಿಲ್ಲ ಅಂತ ತಿಳ್ಕೊಂತದೇವು. ಅದು ಯಾರು ಆರಾಮ್ರಿ ಅಂತಂದ್ರೆ ಅದು ನಮ್ಮ ಆರಾಮನ ಅದ, ನಮ್ಮ ಆತ್ಮನ ಆರಾಮನ ಅದ. ಗಾಢವಾದ ನಿದ್ರೆ ಏನ್ ತೀಸ್ಕೊಡತ್ತಂದ್ರ ಸುಖ ಹೊಂದಾಕ ಏನೂ ಬೇಡ ಅಂತ ನಿದ್ರೆ ತೀಸ್ಕೊಡ್ತದೆ. ಹಿಂಗೆ ಮನುಷ್ಯನಿಗೆ ಮೂರು ಅವಸ್ಥೆಗಳದಾವ. ಈಗ ನೋಡ್ರಿ, ವ್ಯವಹಾರಿಕ ಜಾಗ್ರ ಪ್ರಪಂಚದ ಒಂದು ರೀಲ್ ಹೋತ್, ಇದಕ್ಕೆ ಸಾಕ್ಷಿ ಕನಸಿನ ಅವಸ್ಥೆ ಬಂತು. ಕನಸು ನನಗೆ ನನಗೆ ಬಿದ್ದಿತ್ತಂತ ಹೇಳ್ತೇವೆ, ನನ್ನ ನಮ್ಮೊಳಗೆ ಕನಸು ಬಿದ್ರು ಕನಸಿನಾಗ ನಮ್ಮೊಳಗೆ ನಾವು ಕನಸಿನಾಗ ಬಿದ್ದಿಲ್ಲ ಅಂದ್ರೆ ಕನಸಿಗೆ ಸಾಕ್ಷಿ ಇದೆ ನಾವು. ಆ ಬಳಿಕ ನಿದ್ರೆಯೊಳಗ ನಿದ್ರೆ ಆರಾಮಿದ್ರಿ ಅಂತ ಹೇಳ್ತೇವೆ ನೋಡ್ರಿ, ಅಂದ್ರೆ ಅಲ್ಲಿ ತಿಳ್ಕೊಂಡಿದ್ದೆ ನಮ್ಗೆ ನಿದ್ದೆ ಇತ್ತಿಲ್ಲ, ಬುದ್ಧಿಗೆ ನಿದ್ದೆ ಇರ್ತೈತಿ. ಅಂದ್ರ ಮೂರ ಅವಸ್ಥೆ ಒಂದರೊಳಗೆ ಒಂದಿಲ್ಲ. ಈಗ ನೋಡಿ ಸದ್ಯ ಜಾಗ್ರ ಪ್ರಪಂಚ ಕನಸಿಲ್ಲ ನಿದ್ರೆ ನಾವು ಅದೇ ತಿಳ್ಕೊಂತ. ಕನಸಿನ ನಿದ್ರೆ ಇಲ್ಲ, ವ್ಯವಹಾರಿಕ ಜಾಗ್ರ ಪ್ರಪಂಚನಲ್ಲ ಅಲ್ಲಿ ತಿಳ್ಕೊಂತ. ಗಾಢವಾದ ನಿದ್ರೆಯೊಳಗೆ ಕನಸಿನೂ ಇಲ್ಲ, ವ್ಯವಹಾರಿಕ ಜಾಗ್ರ ಪ್ರಪಂಚನಲ್ಲ ಅಲ್ಲಿ ಇದೇವು. ಅಂದ್ರ ಮೂರು ಅವಸ್ಥಾ ಮೂರು ಕಾಲ ಎಲ್ಲರಿಗೂ ನಾವು ತಿಳ್ಕೊಂತಿದ್ದೇವೆ ನಾವು. ಇದಕ್ಕೆ ಬ್ರಹ್ಮ ಅಂತಾರ. ಅದಕ್ಕೆ ಶಂಕರಾಚಾರ್ಯ ಹೇಳ್ತಾರ, ನಿರ್ವಿಕಾರತೆಯ ಸ್ಥಿತಿ ಬ್ರಹ್ಮಾಕಾರತೆಯ ವೃತ್ತಿ ವೃತ್ತಿ ಈಶ್ವರನಂ ಸಮ್ಯಕ್ ಸಮಾಧರ್ ಜ್ಞಾನ ಸೌದಿಕಂ. ಹಿಂಗೆ ವಿಚಾರ ಮಾಡಿಕ್ಯಾರ ನಾವು ನಿಜವಾದ ಪುಣ್ಯ ಯಾವುದಂದ್ರ ಆ ಆತ್ಮನ ಶಿವನ ಜ್ಞಾನನ ಮಾಡೋದು, ಇದೇ ನಿಜವಾದ ಕರ್ಮ ಅಂತ ಹೇಳ್ತಾರ ಅವ್ರು.
ಮತ್ತು ನೋಡ್ರಿ, ಎಂಬತ್ತ ನಾಲ್ಕು ಲಕ್ಷ ಜೀವರಾಶಿಗಳದಾವು. ಅರ್ಧ ಪಾಪ ಮತ್ತು ಅರ್ಧ ಪುಣ್ಯದಿಂದ ಈ ಮಾನವ ಜನ್ಮ ನಮಗೆ ಸದ್ಯ. ಮತ್ತು ಬಹಳ ಪಾಪ ಇತ್ತಂದ್ರ ಗಿಡ ಗಂಟಿ, ಪಶು ಪಕ್ಷಿ, ಕ್ರಿಮಿ ಕೀಟ, ಕಾಡಂದಿ, ಚಿಪ್ಪಂದಿ, ಮುಳ್ಳಂದಿ, ಹಿಂಗೆಲ್ಲ ಜನ್ಮ ಬರ್ತಾವ. ನಾವು ಎಂಥ ಕರ್ಮ ಮಾಡ್ತಾವ ಜನ್ಮ ಬಂದ ಬರ್ತೈತಿ. ಈಗ ನೋಡ್ರಿ, ನಾಲ್ಕು ಪ್ರಕಾರದ ಜೀವಿಗಳದಾವ. ತತ್ತಿಯಿಂದ ಇಪ್ಪತ್ತೊಂದು ಲಕ್ಷ, ಆ ಬಳಿಕ ಭೂಮಿಯಾಗ ಇಪ್ಪತ್ತೊಂದು ಲಕ್ಷ, ಗರ್ಭದಿಂದ ಇಪ್ಪತ್ತೊಂದು ಲಕ್ಷ, ಇನ್ನೊಂದು ಯಾವ್ದ್ರದು ದೇವರಿಂದ ಇಪ್ಪತ್ತೊಂದು ಲಕ್ಷ. ಈಗ ನೋಡ್ರಿ, ಈಗ ಒಂದೇ ಜನ್ಮ ಎಷ್ಟು ತ್ರಾಸ ಐತ್ರಿ. ಹುಟ್ಟು ಮುಂದೆ ತ್ರಾಸ, ಇರು ಮುಂದೆ ತ್ರಾಸ, ರೋಗ ಬಂದ್ರೆ ತ್ರಾಸ, ಸೆಕೆ ಆದ್ರೆ ತ್ರಾಸ, ಹಸಿವು ಆದ್ರೆ ತ್ರಾಸ, ನೀರಾದ್ರೆ ನೀರಡಿಕೆ ಆದ್ರೆ ತ್ರಾಸ, ಮುಪ್ಪು ಬಂದ್ರೆ ತ್ರಾಸ, ಮುಪ್ಪಿನಾಗ ಜೋಲಿ ಸಂಭಾಳಿಸೋಂಗಿಲ್ಲ, ಸಾಯಿ ಮುಂದಂತೂ ಸಾವಿರ ಸಾವಿರ ಚೇಳು ಕಡ್ದಷ್ಟು ದುಃಖ ಐತಿ. ಇದ ಸುಖನಪ್ಪ ವಿಚಾರ ಮಾಡಿ ನೋಡ್ರ ಅಂತಾರ ಅವ್ರ ಮಹಾತ್ಮರು. ಹಿಂಗೆ ವಿಚಾರ ಮಾಡಿ ನೋಡ್ರ ಒಂದು ಜನ್ಮದಾಗ ಎಷ್ಟು ದುಃಖ ಐತಿ, ಇದು ಎಂಬತ್ತ ನಾಲ್ಕು ಲಕ್ಷ ಜೀವರಾಶಿ ಹುಟ್ಟಿದ ಸಾಯಿ ಅಂದ್ರೆ ಎಷ್ಟು ತ್ರಾಸ ಐತ್ರಿ. ಅದಕ್ಕೆ ಜಂತು ನಾಮ್ ನರಜನ್ಮ ಶ್ರೇಷ್ಠ ಇದೆ, ಮಾನವ ಜನ್ಮ ಇನ್ನೊಮ್ಮೆ ಹುಟ್ಟಿ ಬರಬಾರ್ದಂಗೆ ಮಾಡ್ತದೆ ಬರೋದು. ಅದಕ್ಕೆ ಹಿಂಗೆ ಪಾಪ ಕರ್ಮ ಹಿಂಗೆಲ್ಲ ತಿರುಗ್ಬೇಕು ಜೀವರಾಶಿಗಳು. ಮತ್ತು ಪುಣ್ಯ ಕರ್ಮಗಳು ಮಾಡ್ಕೊಂತ ಹೋದೆವು, ಅಲ್ಲಿ ದೇವಾನ ದೇವತೆ ಜನ್ಮ ಬರ್ತದೆ. ಅಲ್ಲಿ ನಮ್ಮಂಗ ಈಗ ಆಗಲೇ ವಿಚಾರ ಮಾಡಿವಲ್ಲ, ಕನಸು ಜಾಗ್ರ ನಿದ್ರೆ ಇಲ್ಲ, ಅವಕ್ಕೆ ಜಾಗ್ರವಸ್ತು ಒಂದೈತೆ ಅಲ್ಲಿ, ಕನಸು ನಿದ್ರೆ ಇಲ್ಲ ಅಲ್ಲಿ. ಈಗ ಏನು ಪುಣ್ಯ ಕರ್ಮ ಮಾಡಿರ್ತವಲ್ಲ ಅದನ್ನು ಊಟ ಮಾಡೋದಷ್ಟೇ ಅಲ್ಲಿ. ಆ ಪುಣ್ಯ ತೀರ್ತಂದ್ರ ಮತ್ತೆ ಅಲ್ಲಿ ಹೆಚ್ಚಿನ ಪದವಿಯಾರ ಇರ್ತಾರಂತ. ಈಗ ಇಲ್ಲಿ ಪೊಲೀಸ, ಪೂಜಾರ, ಹವಲ್ದಾರ, ಪಿ ಎಸ್ I ಹಿಂಗೆ ಇರ್ತಾರಲ್ಲ, ಹಿಂಗೆ ಹೆಚ್ಚಿನ ಪುಣ್ಯ ಮಾಡಿದಾರ ಇರ್ತಾರಂತ. ಆ ಈ ಸ್ವಲ್ಪ ದಿನ ಕಳ್ಕೊಳ್ದಂಗ ಸ್ವಲ್ಪ ಉಳಿತಲ್ಲ ಅಂತ ನಾವು ಚಿಂತಿರೋದು. ಮತ್ತೆ ದಿನಗಳು ಕಡಿಮೆ ಮುಗಿದು ಅಂದ್ರೆ ಇನ್ನೇನಪ್ಪ ಮುಂದೆ ಗತಿ, ಮತ್ತು ನನಗಿಂತ ಹೆಚ್ಚಿನ ನಾ ಇನ್ನ ಅಂತ ಇನ್ನ ಪುಣ್ಯ ಬಿಡೋಂಥ ಪದವಿ ಪಡಿತೀನಲ್ಲ ಅಂತ ಇನ್ನೂ ಚಿಂತಿರೋದಂತ. ಅದು ಮುಗಿದಿಲ್ಲ ಅಂದ್ರೆ ಕ್ಷೀಣೆ ಪುಣ್ಯ ಮೃತ್ಯು ಲೋಕ ಮಿಸಂತಿ, ಮತ್ತೆ ಈ ಮೃತ್ಯು ಲೋಕದಾಗ ಹುಟ್ಟಿ ಬರೋದು. ಇಲ್ಲಿ ಹುಟ್ಟಿ ಬಂದು ಮಾನವ ಜನ್ಮ ಪಡೆಯುವ, ಮತ್ತೆ ಮಾನವ ಜನ್ಮವನ್ನು ತಾಳಿ ಇದ್ದ ನಮ್ಮ ಸದ್ಗುರುನಾಥರಂತ ಸದ್ಗುರುಗಳನ್ನು ಹುಡುಕ್ಬೇಕು, ಅವರ ಸೇವಾದಿಗಳನ್ನು ಮಾಡಬೇಕು, ಅವರ ಬೋಧವನ್ನು ಕೇಳಬೇಕು, ಶ್ರವಣ ಮಾಡಿದ ಮತ್ತು ಮನನ ಮಾಡಬೇಕು, ನಿಧಿಧ್ಯಾಸನ ಮಾಡಬೇಕು, ಆ ಆತ್ಮನೊಳಗೆ ಕರ್ಕೊಂಡು ನಿಲ್ಲಬೇಕು, ಅವಾಗ ಮುಕ್ತಿ ರೀ. ಹಿಂಗೈತ್ರಿ ಇದೆಲ್ಲ ಅಪಾರ ಹೇಳ್ತಿದ್ರಿ ಇದೆಲ್ಲ. ಅದಕ್ಕೆ ಕರ್ಮ ಕರಿ ಹರಿದು ಬಿಡುದಿಲ್ಲ ಇಲ್ಲ ಅವ್ರು. ನೋಡಿ, ಶ್ರೀ ಶ್ರೀಕೃಷ್ಣ ಅವತಾರಿ ಪುರುಷ ಅಂಥವ್ರಿಗೆ ಬಿಟ್ಟಿಲ್ರಿ. ಕೃಷ್ಣ ಎಲ್ಲಿ ಹುಟ್ಟಿದ ಅಂದ್ರೆ ಜೈಲ್ನಾಗ ಹುಟ್ಟಿದವು ಶ್ರೀಕೃಷ್ಣ ಪರಮಾತ್ಮ. ಅವ್ನು ಎಲ್ಲಿ ಬೆಳೆದ ಅಂದ್ರೆ ತಾಯಿ ಅಂತ ಬೆಳಿಲಿಲ್ಲ ಅಂತ, ಗೌಳಿಗಿತ್ತಿ ಮನ್ಯಾಗ ಬೆಳೆ ಗೌಳಿಗಿತ್ತಿ ಮನ್ಯಾಗ ಬೆಳೆದಂತ.
ಅವ್ರು ಎಲ್ಲಿ ಮರಣ ಆತಂದ್ರ ಶಮಶಾನ ಗಿಟ್ಟಿ ಒಳಗೆ ಒಂದು ಮಾವಿನ ಗಿಡದ ತೆಳಗ ಅಲ್ಲಿ ಬೇಸಿಗೆ ಕಾಲ ಮಕ್ಕೊಂಡಿದ್ರಂತ. ಅವ್ರ ಕಾಲೊಳಗ ಪದ್ಮ ಇತ್ತಂತ, ಅದು ಒಂದು ಪ್ರಾಣಿ ಕಣ್ಣ ಕಣಿತಂತ. ಅವಾಗ ಕಾಲ ಮೇಲೆ ಕಾಲು ಹಾಕೊಂಡು ಮಕ್ಕೊಂಡಿದ್ರಂತ ಅವ್ರು. ಅವಾಗ ಒಬ್ಬ ಬೇಟೆಗಾರ ಇಲ್ಲಿ ಅದೊಂದು ಪ್ರಾಣಿನ ಮತ್ ಮರ ಬಾಣ ಹಾಕಿದ್ರು. ಅವಾಗ ಶ್ರೀಕೃಷ್ಣ ಮರದಡಿಯಲ್ಲಿ ಪ್ರಾಣವ ಬಿಡಲಿಲ್ಲವೇನು, ಅವತಾರಿ ಕೃಷ್ಣ ಅಂತ ಶ್ರೀಕೃಷ್ಣ ಏನ ಬಿಟ್ಟಿಲ್ಲ, ಇನ್ನು ನಮ್ಮನ್ನು ಬಿಡ್ತತ್ರಿ ಕರ್ಮ. ಅದಕ್ಕೆ ಕರ್ಮನು ಗಹನಾಗತಿ ಅಂತ ಹೇಳ್ತಾರ. ವೀರಾದಿ ವೀರ ಶ್ರೀ ರಾಮಚಂದ್ರ ಹದಿನಾಲ್ಕು ವರ್ಷ ವನವಾಸ ಯಾಕತ್ತ ಅಂಥವ್ರಿಗೇನೆ ಬಿಟ್ಟಿಲ್ಲ, ನಮ್ಮದು ಬಿಡ್ತತ್ರ ಅದ. ಅದಕ್ಕೆ ಈ ಎಲ್ಲಾ ದುಃಖ ಕಳ್ಕೊಂಡ್ರೆ ತಕೊ ಕಳ್ಕೊಬೇಕಂದ್ರೆ ಇದ ಮಾನವ ಜನ್ಮದೊಳಗ ಮಾನವ ಒಂದು ಕರ್ಮಭೂಮಿನೂ ಹೌದು, ಭೋಗ ಭೂಮಿನೂ ಹೌದು. ಅಷ್ಟ ಅಲ್ಲ, ಇನ್ನು ಜನ್ಮ ಬರಬಾರ್ದಂದ್ರೆ ಮಾಡ್ಕೊಕ್ ಬರ್ತದೆ, ಮುಕ್ತಿನ ಒಂದಕ್ಕೆ ಬರ್ತದೆ. ಇದೆಲ್ಲ ನಮ್ಮ ಕೈಯೊಳಗೆ ಐತಿ. ಪಾಪ ಕರ್ಮಾದಿಗಳು ಮಾಡ್ರ ಹೀನ ಜನ್ಮ ಬರ್ತೈತಿ, ಪುಣ್ಯ ಕರ್ಮಾದಿಗಳು ಮಾಡ್ರ ದೇವತೆ ಜನ್ಮ ಬರ್ತೈತಿ. ಪಾಪನೂ ಬೇಡಪ್ಪ ಪುಣ್ಯಾನು ಬೇಡ ಅಂತಂದ್ರ ಜ್ಞಾನ ಸಮಾಧಿನ ಒಂದಾಗ ಬರುತ್ತೆ. ಅಂದ್ರೆ ನಮ್ಗೆ ಸುಖ ಬೇಕಂದ್ರೆ ಜ್ಞಾನನ ಮಾಡ್ಬೇಕು ಅಂತ ಪೂಜ್ಯ ಸದ್ಗುರು ನಮಗೆಲ್ಲ ತಿಳಿಸಿದಾರೆ. ಅದಕ್ಕೆ ದಿನಾಲು ಸತ್ಶಾಸ್ತ್ರ ಶ್ರವಣ ನಡೆಸೋದನ್ನ ಇವತ್ತು ಒಂದ್ ವೇಳೆ ಊಟ ಹೋದ್ರೂ ಶ್ರವಣ ಬಿಡಬಾರ್ದು ಅಂತ ಹೇಳ್ತಾರಪ್ಪ. ಅಂದ್ರೆ ಶ್ರವಣ ಏನೈತಲ್ಲ ಲೋಕೋತ್ತರ ಸಾಧನ, ನಮ್ಮ ನಿಜ ಸ್ವರೂಪವನ್ನು ನೆನಪಿಗೆ ತಂದು ಕೊಡಿ. ಆದ್ರೆ ಶಾಸ್ತ್ರನ ಮಹಾತ್ಮರ ವಾಣಿನ ನೋಡಪ್ಪ, ನೀನು ನಿಜ ಹಿಂಗೈತಿ, ನೀ ಇದೇ ಅಂತ ತಿಳ್ಕೊಂಡು ಈ ದೇಹ ಒಂದಿನ ಬಾಧ ಇರ್ತೈತಿ. ಬಾಲ್ಯದಾಗ ಒಂದು ಮನಿ, ಮುಪ್ಪಿನಾಗ ಒಂದು ಮನಿ, ಯೌವನದಾಗ ಒಂದು ಮನಿ, ಕಡಿಕಾಲಕ್ಕೆ ಒಂದಿನ ಸತ್ತು ಹೋಗ್ತೈತಿ, ಬಾಧ ಹೋಗ್ತೈತಿ ಶರೀರ. ಅದಕ್ಕೆ ಈ ದೇಹ ಇದ್ದಾಗನ ಗಟ್ಟಿಮುಟ್ಟಿದ್ದಾಗನ ಇಂಥ ಸಂಘವನ್ನು ಮಾಡಿ ಸತ್ಸಂಗವನ್ನು ಮಾಡಿ ಪುಣ್ಯ ಕರ್ಮಾದಿಗಳನ್ನು ಮಾಡ್ಕೊಂತ ಪಾಪ ಕರ್ಮಾದಿಗಳನ್ನು ಬಿಟ್ಟು ಕಾರ ನಮ್ಮ ಮಾನವ ಜನ್ಮವನ್ನ ಇದರ ಸಾರ್ಥಕತೆಯನ್ನು ಮಾಡ್ಕೋಬೇಕಂತಾರ ಮಹಾತ್ಮ. ಅದಕ್ಕಾಗಿ ಹುಟ್ಟು ಬಂದೇನು. ಈ ಮಾನವ ಜನ್ಮ ಮುಕ್ತಿಗೆ ಸಾಧನ ಐತಿದೆ. ಅದನ್ನ ಬಿಟ್ಟು ಕಾರಣ ನಾವು ಈ ಜಗತ್ತನ್ನ ಕರೆ, ಈ ವಿಷಯವಸ್ತುನ ಸುಖ ಕೊಡ್ತಾವು, ಈ ದೇಹನ ಸುಖ ಕೊಡೋದು ನಾವು ತಿಳ್ಕೊಂಡಿವಿ. ಅದಕ್ಕೆ ಕ್ರಮ ತಪ್ಪಿ ನಡೆಯುವುದರಿಂದ ಕಷ್ಟ ಮುನ್ನುಂಟೆ. ಅದಕ್ಕೆ ಕ್ರಮ ಬಿಟ್ಟಿದಿ ಕ್ರಮ ಹಿಡಿ ಅಂತಾರೆ. ಇಟ್ಟು ದಿವಸ ಏನಾಗಿದ್ದಾಗಿ ಹೋತದ, ಇನ್ನಾದರೂ ಈ ಭೋಗಿ ಹೇಸಬಾರದು. ಇನ್ನೊಂದು ದಿವಸ ವಿಚಾರ ಮಾಡಲಿಲ್ಲ ಆಗಿದ್ದಾಗಿ ಹೋತ, ಇನ್ನಾರ ಪ್ರಯತ್ನ ಮಾಡಂತಾರ. ಇನ್ನು ಸ್ವಲ್ಪ ಟೈಮ್ ಐತಿ, ಇನ್ನು ಇನ್ನಾರ ಈ ಕಡೆ ಬಾರಪ್ಪ ಅಂತಾರಪ್ಪ. ಇಂಥ ಸತ್ಸಂಗ ಸಮ್ಮೇಳನ ನಡೀತಲ್ಲ, ಇಂಥದ್ರೊಳಗೆ ಬಾಯಿಯ ಒಂದು ಇದು ಒಂದು ದೊಡ್ಡ ಪುಣ್ಯ ಅಂತಿದ್ರಪ್ಪ ಅವ್ರು. ಎಲ್ಲ ಪುಣ್ಯ ಬೇಕ್ರಿ ಅದಕ್ಕೆಲ್ಲ. ಪುಣ್ಯ ಇಲ್ಲದೆ ದೊರಕೊಳ್ಳೋದು. ಇವು ಕಿವಿಗೆ ಬೀಳಬೇಕಂದ್ರೆ ಅನೇಕ ಜನ್ಮಗಳ ಪುಣ್ಯ ಬೇಕಂತ, ಬರೀ ಕಿವಿಗೆ ಶಬ್ದ ಬೀಳ್ಬೇಕಂತ ಇಷ್ಟು ದುರ್ಲಭ ಐತ್ರಿ ಅದು.
ಇಂಥ ವಿಚಾರ ನಮಗಿಂಗೆಲ್ಲ ಎಲ್ಲ ಸಿಕ್ಕತ್ತಿ, ನಾವೆಲ್ಲ ಭಾಗ್ಯವಂತರಂತ ನನಗನ್ನಿಸ್ತದೆ. ಆದ್ರೆ ಏನಿತ್ತಲ್ಲ, ಸಾಧನೆಯನ್ನು ಮಾಡಬೇಕು, ಕಠೋರವಾದ ನೀತಿಯನ್ನು ಪಾಲನೆ ಮಾಡಬೇಕು. ಇನ್ನೊಬ್ಬರು ಹೊಡಿಯಂಗಿಲ್ಲ, ಬಡಿಯಂಗಿಲ್ಲ, ಕುಡಿಯಂಗಿಲ್ಲ, ತಿನ್ನುವಂಗಿಲ್ಲ, ಸುಳ್ಳು ಮಾತಾಡುವಂಗಿಲ್ಲ, ಪತಿವ್ರತ ಪತ್ನಿವ್ರತ ಪಾಲನೆ ಮಾಡಬೇಕು. ಇವು ನೀತಿಯೊಳಗೆಲ್ಲ ಬರ್ತಾವ್ರು. ಬೀಡಿ, ಸಿಗರೇಟ, ಗುಟ್ಕ, ಚುಟ್ಟ ಇವೆಲ್ಲ ಚಟ ಇವನ್ ಬಿಡ್ಬೇಕು. ಇವನು ಶರೀರ ಮಾಧ್ಯಮ ಕಲು ಧರ್ಮ ಸಾಧನ ಅಂದ್ರೆ ಮುಕ್ತಿಗೆ ಸಾಧನ ಐತಿ ಮಾನವ ಜನ್ಮ. ಅದಕ್ಕೆ ಇವನು ಆರೋಗ್ಯವಾಗಿ ಇಟ್ಕೋಬೇಕಂತಾರ ಅವ್ರು. ಆರೋಗ್ಯವಾಗಿ ಇಟ್ಕೊಂಡು ಹಿಂಗೆ ನೀತಿಯಿಂದ ನಡೆದ ನಮ್ಮ ವಿಷಯ ವಸ್ತುಗಳು ನಾವು ಅದೇವ್ರು. ನಮ್ಮ ಹೊಲ ಮನಿ ದನ ಕರ ಬೆಳ್ಳಿ ಬಂಗಾರ ವಸ್ತು ಒಡವಿ ನಮ್ಮ ವಸ್ತುಗಳು ನಾವಿರೋದು. ನಿಮ್ಮ ಅರಿವಿ ಸಿಡಿ ಮಾನ ಮರ್ಯಾದಿ ಗಂಡ ಹೆಂಡತಿ ಹೊಲ ಮನಿ ನಿಮ್ಮ ವಸ್ತುಗಳು ನೀವು ಇರೋದು. ಇದಕ್ಕೆ ನೀತಿ ಅಂತ. ನೀವು ನಮ್ಮದ್ರೊಳಗೆ ಕೈ ಹಾಕೋಲ್ಲ, ನಾ ನಿಮ್ಮದ್ರೊಳಗೆ ಕೈ ಹಾಕೋಲ್ಲ. ಅದಕ್ಕೆ ಕಠೋರವಾದ ನೀತಿಯನ್ನು ಪಾಲನೆ ಮಾಡಬೇಕು. ಇದರಿಂದ ಏನಾಗತ್ತಲ್ಲ, ಶರೀರ ಚರಿತ್ರ ಸುಗಮವಾಗಿ ಸಾಕು. ಮಹಾತ್ಮರು ಹೇಳಿದ್ರು. ಆದ್ರೆ ನಮ್ಮ ವಸ್ತುಗಳಿಗೆ ನಾವು ಅದೇವ್ರೆ, ಆರನ್ನ ಆರಾಮಿದ್ದಾರೆ ನಮ್ಗೆ ಶರೀರ ಚರಿತ್ರ ಸುಗಮವಾಗಿ ಸಾಗಿದ್ ಬಿಡ್ರೆ. ಆದ್ರೆ ಮನುಷ್ಯನಿಗೆ ಕಳ ಹೋಗ್ಲಿ ಕಳವಳ ಹೋಗ್ಲಿಲ್ಲಲ್ರಿ. ಅದಕ್ಕೆ ಆಸೆಯನ್ನು ಬಿಡುವುದರಿಂದ ಮಾನಸಿಕ ಶಾಂತಿ. ಇಲ್ಲಿವರೆಗೆ ಇಲ್ಲಿವರೆಗೆ ಎಲ್ಲ ವಿಷಯ ವಸ್ತುಗಳನ್ನ ಉಪಯೋಗ ಮಾಡ್ಕೊಂತ ಬಂದೇವ್ರಿ. ಎಷ್ಟು ಸುಖ ಸಿಕ್ಕತ್ರ ಅಂತ ವಿಚಾರ ಮಾಡ್ರ, ಇನ್ನು ಏನಿಲ್ಲ ಅದು ಸುಖಾನ ಸಿಕ್ಕಿಲ್ಲ ಅಂತ ಹೋದ್ರಿ. ಹಂಗಾರೆ ಅದ್ರಾಗ ಐತ್ರ ಸುಖ ಅಂತ ವಿಚಾರ ಮಾಡ್ರೆ ಇಲ್ಲ ಅಂತ ನಿರ್ಧಾರ ಆಕತಿ. ಮತ್ತೆ ಅದ್ರಾಗ ಇಲ್ಲ ಅಂದಾಗ ಮತ್ತೆ ಅವ ಅದಕ್ಕೆ ಆಸೆ ಯಾಕೆ ಮಾಡ್ತಾನ್ರಿ? ಇದಕ್ಕೆ ಮಾನಸಿಕ ಶಾಂತಿ, ಮನಸ್ಸಿಗೆ ಶಾಂತಿ. ಇನ್ನು ನಮ್ಗೆ ಅತ್ಯಂತ ದುಃಖ ನಿವೃತ್ತಿ, ಪರಮಾನಂದ ಪ್ರಾಪ್ತಿ. ಅಂದ್ರೆ ಕಾಯಿ ಮರ ಬೇಕಂದ್ರ ಹಿಂದು ಹಿಂದು ಮುಂದು ಯಾವಾಗಲೂ ಇರ್ತಕ್ಕಂಥ ತಿಳುವಳಿಕೆ, ತಿಳುವಳಿಕೆನ ಅರಿವು ಅಂತಾರೆ, ಅದಕ್ಕೆ ಆತ್ಮ ಅಂತಾರೆ. ಅಂತ ಆತ್ಮನ ಕಡೆ ನಮ್ಮ ಲಕ್ಷ್ಯವನ್ನು ವಹಿಸ್ಬೇಕಂತಾರ. ಈ ದೇಹನ ಅಂತ ಕುಂತನೀಗ ನಾವು ಹೆಣ ಆಗೈತಿ, ಶವ ಆಗ್ಯಾವ ನಾವು. ಇದು ನೋಡಿ ಕೈ ಕ್ಯಾಪ್ ಚುಂಚು ಅಂತ ಅಲ್ಲಿ ಬಳಸ್ ಕುಂತಾರೆ. ಅಂದ್ರ ಗಾಢವಾದ ನಿದ್ರೆಯೊಳಗೆ ದೇಹ ಭಾವಿಲ್ಲ, ಆರಾಮೈತಿ. ಯಾಕಂದ್ರೆ ಮನುಷ್ಯನ ಬಿಟ್ಟು ಮರತ್ ಆರಾಮೈತಿ. ಅದಕ್ಕೆ ಈಗ ವಿಚಾರ ಮಾಡಿ ಈ ದೇಹ ನಾ ತೀರ್ತೇನೆ, ನೀವು ನೋಡ್ರಿ ಕೈ ಅಂತಾನೆ, ಇದು ಕಾಲು ಅಂತಾನೆ, ಇದು ತಲೆ ಅಂತಾನೆ, ಇದು ಕಣ್ಣ, ಇದು ಮೂಗ, ಇದು ಬಾಯಿ, ಇದು ಕಿವಿ, ಇವಕ್ಕೆಲ್ಲ ಆಧಾರದನ್ನ. ಅದಕ್ಕೆ ಆಧಾರವ ಬ್ರಹ್ಮ, ಆ ದೇವಿಯೇ ಮಾಯಿ. ಅದಕ್ಕೆ ಈ ದೇಹ ನಾನಲ್ಲ, ಈ ದೇಹವನ್ನು ತಿಳಿಯತಕ್ಕಂಥ ಆ ಶಿವನ ಪರಮಾತ್ಮನ ನಾನು ಅಂತಕ್ಯಾರ ಆ ಬ್ರಹ್ಮಾಕಾರ ವೃತ್ತಿ ಆಗ್ಬೇಕು ನಮ್ಮ ಮನಸ್ಸಂತ. ಇದಕ್ಕೆ ನೀತಿವಂತರು, ವೈರಾಗ್ಯವಂತರು, ಸಾಧಕರು, ಜ್ಞಾನಿಗಳ ಸಂಗನ ಬೇಕಂತ ಮುಕ್ತಿ ಹೊಂದಬೇಕಂತ. ಯಾವಾಗಲಂತ ಸತ್ಸಂಗದೊಳಗಿರ್ಬೇಕು. ಅದಕ್ಕೆ ನಮ್ಮ ಮನಸ್ಸನ್ನ ಸಮವಾದ ಇರುವಿನ ಕಡೆ ಕೊಟ್ಟಿವು ಆರಾಮ ಇರ್ತದೆ. ಸಂಕಲ್ಪ ವಿಕಲ್ಪಾತ್ಮಕವಾಗಿರ್ತಕ್ಕಂಥ ವಿಷಯ ಕಡೆ ಮನಸ್ಸು ಹೋತು ಚಂಚಲ ದುಃಖ ಆಕತಿ. ಅದಕ್ಕೆ ನಾವು ವಿಚಾರ ಮಾಡಿ ಯಾವಾಗಲೂ ಸಮವಾಗಿರ್ತಕ್ಕಂಥ ಶಿವನ ಆ ತಿಳುವಳಿಕೆ ಅರಿವಿನ ಕಡೆ ನಮ್ಮ ಮನಸ್ಸನ್ನು ಕೊಟ್ಟ ನೀ ಸುಖ ಶಾಂತಿ ಯಾಕೆ ಹೊಂದಬಾರದು ಅಂತಾರಪ್ಪ.
ಇನ್ನೂ ಮಾತಾಡೋರು ಪೂಜ್ಯರು ಅದಾರು. ನನ್ನೊಂದೆರಡು ವಿಚಾರಗಳನ್ನ ಎಲ್ಲ ಸದ್ಗುರುವಿನ ನುಡಿವು, ನನ್ನ ಏನಿಲ್ಲ ಅದ್ರಾಗ ಎಲ್ಲ ಮಹಾತ್ಮರ ಪಾದ ಕಮಲಿಗೆ ಅರ್ಪಿಸಿ ನನ್ನೊಂದೆರಡು ವಿಚಾರನ ಸದ್ಗುರು ಪಾದಕ್ಕೆ ಅರ್ಪಿಸ್ತೇನೆ. ಮತ್ತೊಮ್ಮೆ ತಮ್ಮ ತಮ್ಮೆಲ್ಲರಿಗೂ ಅನಂತ ಅನಂತನ ನಮಸ್ಕಾರಗಳು.